ಕುಮಟಾ ಪಟ್ಟಣದ ರಥಬೀದಿಯ ಜಿಎಸ್ ಶಾನ್ಬಾಗ್ ಕಿರಾಣಿ ಆ್ಯಂಡ್ ಜನರಲ್ ಸ್ಟೋರ್ನ ಗೋಡಾನ್ಗೆ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ.
ಕುಮಟಾ ಪಟ್ಟಣದ ರಥ ಬೀದಿಯ ಗಜಾನನ ಶಾನ್ಬಾಗ್ ಮಾಲೀಕತ್ವದ ಜಿಎಸ್ ಶಾನ್ಬಾಗ್ ಕಿರಾಣಿ ಆ್ಯಂಡ್ ಜನರಲ್ ಸ್ಟೋರ್ನ ಮೇಲ್ಭಾಗದ ಗೋಡೌನ್ಗೆ ಬೆಂಕಿ ತಗುಲಿ ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿತ್ತು. ಕಿರಾಣಿ ಸ್ಟೋರ್ ಹಿಂಭಾಗದಲ್ಲಿ ಸ್ಥಳೀಯರು ಯಾರೋ ಕಸಕ್ಕೆ ಬೆಂಕಿ ಹಾಕಿದ್ರು ಎನ್ನಲಾಗಿದ್ದು, ಈ ಬೆಂಕಿ ಕಿಡಿ ಅಂಗಡಿಯ ಗೋಡಾನ್ಗೆ ತಗುಲಿ ಬೆಂಕಿ ಹೊತ್ತಿಕೊಂಡಿದೆ. ಗೋಡಾನ್ನಲ್ಲಿ ಕರ್ಪೂರ, ತುಪ್ಪ, ಮೇಣದ ಬತ್ತಿ, ಅಗರಬತ್ತಿ ಸೇರಿದಂತೆ ಹಲವು ದಿನಸಿ ಸಾಮಗ್ರಿಗಳು ಸುಟ್ಟು ಕರಕಲಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ತಕ್ಷಣ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬೆಂಕಿ ಅವಘಡದಿಂದ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ ಎಂದು ಅಂಗಡಿ ಮಾಲೀಕರು ತಿಳಿಸಿದ್ದಾರೆ. ಇನ್ನು ಈ ಅಂಗಡಿಗೆ ಹೊಂದಿಕೊಂಡೇ ಸಾಲಾಗಿ ಅಂಗಡಿಗಳಿರುವುದರಿಂದ ಸೂಕ್ತ ಸಮಯದಲ್ಲಿ ಬೆಂಕಿಯನ್ನು ನಂದಿಸಿದ್ದರಿಂದ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಅಲ್ಲದೆ ಈ ಅಂಗಡಿಯ ಸಮೀಪದಲ್ಲೇ ಪಟಾಕಿಗಳನ್ನು ಸ್ಟೋರ್ ಮಾಡಲಾಗಿತ್ತು ಎಂದೇ ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಅಗ್ನಿಶಾಮಕ ದಳದ ಕ್ಷಿಪ್ರ ಮತ್ತು ಚುರುಕಿನ ಕಾರ್ಯಾಚರಣೆಯಿಂದ ದೊಡ್ಡ ಬೆಂಕಿ ಅವಘಡ ತಪ್ಪಿದಂತಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಕುಮಟಾ ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಟಿಎನ್ ಗೊಂಡ, ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಸೀತಾರಾಮ್ ನಾಯ್ಕ್, ಕುಮಾರ್ ಗೌಡ, ದಿನೇಶ್ ವೆಂಗೂರ್ಲೇಕರ್, ಚಂದ್ರ ಮೊಗೇರ್, ನಾರಾಯಣ ಪಟ್ಗಾರ್, ಶಿವರಾಜ್, ಪ್ರಮೋದ್ ಪಟ್ಗಾರ್, ಉದಯ್ ಗೌಡ, ರಾಘವೇಂದ್ರ ಪಟ್ಗಾರ್, ರಾಜೇಶ್ ಮಡಿವಾಳ್ ಹಾಗೂ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. Canara plus news, Kumta.